ಏ ರೈಟ್ ಫಿರಾ ರಾಜ್.
ದೇವ ದಿಡ್ಡಿ ಬಸವೇಶ್ವರ, ಎಷ್ಟೊಂದು ವಿಚಿತ್ರವಾಗಿದೆ ನಿನ್ನ ಒಲುಮೆ.
ರಾಜ ಅಲ್ವಾ?
ಹಗಲಿರುಳು ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿದ ನನಗೆ ಉತ್ತೇಜನವನ್ನಿಯದೆ ಅನ್ನುತ್ತೀರ್ಣನಾಗುವಂತೆ ಮಾಡಿದೆಯಾ?
दूसरा और
ಅಳಿಯನನ್ನು ದೊಡ್ಡ ಅಧಿಕಾರಿಯನ್ನಾಗಿ ಮಾಡಬೇಕೆಂಬ ಹೆಬ್ಬಯಕೆ ಹೊತ್ತುಕೊಂಡು ಕುಳಿತಿರುವ ನನ್ನ ಮಾವನಿಗೆ ನಾ ಹೇಗೆ ಮುಖ ತೋರಿಸಲಿ? ನನ್ನ ಯಶಸ್ವಿಗಾಗಿ ನನ್ನ ಮಾವ ಮತ್ತು ನನ್ನ ಒಡ ಹುಟ್ಟಿದ ತಂಗಿ ಪ್ರಯತ್ನದ ಯಂತ್ರದಲ್ಲಿ ಕುಳಿತು ಪ್ರಶಾಂತ ಸ್ಥಳಕ್ಕೆ ಪ್ರಯಾಣಿಸುತ್ತಿರುವಾಗ ನಾನು ಫೇಲಾದ ವಿಷಯ ತಿಳಿಸಿ ಅವರ ಬಾಳಿನಲ್ಲಿ ಅಶಾಂತಿಯ ಆಯಾಸವನ್ನೆಬ್ಬಿಸುವುದಕ್ಕಿಂತ ಈ ವಿಷವನ್ನು ಸೇವಿಸಿ ಸತ್ತು ಸುಡುಗಾಡು ಸೇರುವುದೇನೆಸು. ಹೌದು, ನಾನು ಬದುಕಬಾರದು, ಸಾಯಲೇಬೇಕು, ಸಾಯಲೇಬೇಕು, ಸಾಯಲೇಬೇಕು.
ಹಾ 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 ಏ ಶುಕ್ರಿಯಾ.
ಇದು ವಿಷಯ, ಇದು ವಿಷ.
ಶೇಖರ್, ಪರೀಕ್ಷೆಯಲ್ಲಿ ಫೇಲಾದರೇನಾಯಿತು, ಪ್ರಯತ್ನದಲ್ಲಿ ಫೇಲಾಗಬೇಡ. ಫೇಲಾದವರೆಲ್ಲ ಈ ರೀತಿ ವಿಷ ಕುಡಿಯುತ್ತಾ ಹೋದರೆ ವಿಷದ ಉತ್ಪಾದನೆ ಹೆಚ್ಚಾಗುತ್ತದೆ ವಿನಃ ಫೇಲಾಗುವವರ ಸಂಖ್ಯೆ ಕಡಿಮೆಯಾಗಲಾರದು. ಸುಧಾರಿಸಬೇಕಾದ ಯುವಕರೇ ಅಸಾಧ್ಯವೆಂದಾಗ ಸಾಯುವ ಮುದುಕರು ಸಾಧಕರಾಗಲಾರರು ಶೇಖರ್.
ಆನಂದ್, ಉಪನ್ಯಾಸವನ್ನಿತ್ತು ನನ್ನನ್ನು ಉಳಿಸಲೆತ್ನಿಸಬೇಡ. ನನಗೆ ಬದುಕಲು ಇಷ್ಟವಿಲ್ಲ. ನಾನು ಬದುಕುವುದರಿಂದ ಯಾರಿಗೂ ಯಾವ ಪ್ರಯೋಜನವೂ ಇಲ್ಲ. ದಯವಿಟ್ಟು ದಯವಿಟ್ಟು ನನ್ನನ್ನು ತಡೆಯಬೇಡ.
ದುಡುಕಬೇಡ ಶೇಖರ್. ಈ ಪ್ರಪಂಚದಲ್ಲಿ ಯಾರೂ ನಿಷ್ಪ್ರಯೋಜಕರಲ್ಲ. ಈ ಸಮಾಜದ ಸುಧಾರಣೆಗಾಗಿ ನಾವೆಲ್ಲರೂ ಬದುಕಿ ಬಾಳಲೇಬೇಕು.
ಆನಂದ್, ನಮ್ಮಂತ ಸಾಮಾನ್ಯ ಜನರಿಂದ ಈ ಸಮಾಜವನ್ನು ಸುಧಾರಿಸಲಾಗುವುದೇ? ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ.
ಸಾವಿನಂಚಿನಲ್ಲಿ ನಿಂತಾಗ ಎಲ್ಲವೂ ಅಸಾಧ್ಯವೆಂದು ತೋರದು ಸಹಜ. ಇದುವೇ ನಮ್ಮ ಸಮಾಜವನ್ನು ಹಾಳು ಮಾಡುವ ಸಾಂಕ್ರಾಮಿಕ ರೋಗ. ಸುಧಾರಿಸಬೇಕಾದ ಯುವಕರೇ ಅಸಾಧ್ಯವೆಂದಾಗ ಸಾಯುವ ಮುದುಕರು ಸಾಧಕರಾಗಲಾರರು ಶೇಖರ್.
ಆನಂದ್, ನಾನು ಈ ವರ್ಷ ಪಾಸ್ ಆಗಿದ್ದರೆ ನನ್ನ I A S ಕನಸು ಪೂರ್ತಿಯಾಗುತ್ತಿತ್ತು. ನಾನು ಇಷ್ಟು ವರ್ಷ ಪಟ್ಟ ಶ್ರಮವೆಲ್ಲ ವ್ಯರ್ಥವಾಗಿ ಹೊಳೆ ನೀರಿನಲ್ಲಿ ಹೋಮ ಮಾಡಿದ ಹಾಗೆ ವ್ಯರ್ಥವಾಗಿ ಹೋಯಿತು. ಅದಕ್ಕೆ ಮತ್ತೇಕೆ ಈ ಹಾಲು ಮುಖ ಹೊತ್ತು ನಾನು ಮನೆಗೆ ಹೋಗಲಿ ಎಂದು ಮನಸ್ಸೊಪ್ಪದೆ ನಾನು ಈ ತೀರ್ಮಾನಕ್ಕೆ ಬಂದಿದ್ದೇನೆ. ದಯವಿಟ್ಟು ದಯವಿಟ್ಟು ನೀನು ಇದಕ್ಕೆ ಅಡ್ಡಿಯಾಗಬೇಡ.
ಹ್ಮ್ ಶೇಖರ್, ಈ ವರ್ಷ ಬೆಳೆಯಲಿಲ್ಲ ಎಂದು ಬಿತ್ತುವುದನ್ನು ಬಿಟ್ಟರೆ ಬದುಕುವುದು ಹೇಗೆ? ಬೆಳೆಯಲಿಲ್ಲ ಎಂದು ಚಿಂತೆ ಮಾಡುವುದಕ್ಕಿಂತ ಬೆಳೆಸುವುದನ್ನು ಯೋಚಿಸುವುದು ಯೋಗ್ಯ. ಇದನ್ನರಿತು ನಿನ್ನ ತೀರ್ಮಾನ ತುಲನೆ ಮಾಡು ಶೇಖರ್.
ಆನಂದ್, ನಾನೀಗ ನನ್ನ ಮಾವನಿಗೆ ಏನಂತ ಮುಖ ತೋರಿಸಲಿ? ನನ್ನ ಬಾಳಿನ ಬಗ್ಗೆ ಆಶಾಗೋಪುರವನ್ನೇ ಕಟ್ಟಿಕೊಂಡು ಕುಳಿತಿರುವ ನನ್ನ ವಾತ್ಸಲ್ಯದ ತಂಗಿ, ಅಣ್ಣ ನಿನ್ನ ಫಲಿತಾಂಶ ಏನಾಯ್ತು ಎಂದು ಕೇಳಿದಾಗ ಫೇಲಾದೆ ಎಂದು ಹೇಳಿ ಅವಳ ಆಶಾಗೋಪುರಕ್ಕೆ ಸಿಡಿಮದ್ದು ಇಟ್ಟು ಸುಟ್ಟು ಭಸ್ಮ ಮಾಡಲಿ? ಹೇಳುವ ನಾನು, ನೀನೇ ಹೇಳು.
ಶೇಖರ್, ನೀನೀಗ ಆತ್ಮಹತ್ಯೆ ಮಾಡಿಕೊಂಡರೆ ನಿನ್ನನ್ನು ಬೆಳೆಸಿದವರ ಬಾಳಿನಲ್ಲಿ ದುಃಖದ ಹೊಳೆ ಹರಿಸಿದಂತಾಗುತ್ತದೆ. ನೋಡು ಶೇಖರ್, ಇದನ್ನು ಆಳವಾಗಿ ವಿಚಾರ ಮಾಡಿ ನಿನ್ನ ತೀರ್ಮಾನ, ನಿನ್ನ ಮನದೀಚ್ಛೆಯನ್ನು ಬದಲಾಯಿಸು.
ಇಲ್ಲ ನಾನು ಇಲ್ಲ, ನನ್ನಿಂದ ಸಾಧ್ಯವಿಲ್ಲ. ನಾನು ಈ ಹಾಳಮುಖವನ್ನು ಅವರಿಗೆ ತೋರಿಸಲಾರೆ. ನನ್ನ ಜೀವನದ ಮಹತ್ವವಾದ ಗುರಿಯನ್ನೇ ನಾನು ತಲುಪದೆ ಮಧ್ಯದಲ್ಲಿಯೇ ಈ ರೀತಿ ಅಪಜಯನಾದಾಗ ನನಗೆ ಈ ಜೀವನವೇ ಬೇಸರವಾಗಿದೆ. ಇನ್ನೇಕೆ ನಾನು ಬದುಕಲಿ? ಯಾರಿಗಾಗಿ ನಾನು ಬದುಕಲಿ? ಯಾತಕ್ಕಾಗಿ ನಾನು ಬದುಕಲಿ? ಇಲ್ಲ ನನ್ ನನ್ನಿಂದ ಸಾಧ್ಯವಿಲ್ಲ. ದಯವಿಟ್ಟು ನನ್ನನ್ನು ಬಲವಂತವಾಗಿ ಬದುಕಿಸಬೇಡ. ಹಾ ಆನಂದ್, ಈ ವಿಷಯವನ್ನು ಯಾರ ಮುಂದೆಯೂ ಹೇಳಬೇಡ. ನನ್ನನ್ನು ಕ್ಷಮಿಸು ಆನಂದ್, ನನಗೆ ಈ ಕಾರ್ಯ ಅನಿವಾರ್ಯ.
ಶೇಖರ್, ದೇಹವನ್ನು ದಹಿಸದೆ ದಕ್ಷತೆಯನ್ನು ಬಯಸುವವರು ಸಮಾಜದ ಬಂಧುಗಳ ನಾಗರಿಕ ಲಕ್ಷಣ. ಅನಾಗರಿಕತನ ವರ್ತನೆಯೇ ಹೇಡಿಗಳ ಲಕ್ಷಣ. ಇದು ಸೋಮಾರಿಗಳ ಸುರಾಪಾನ. ನನ್ನ ಮಾತು ಅಲಕ್ಷ್ಯ ಮಾಡದೆ ಪ್ರಯತ್ನದ ಕಡೆ ಲಕ್ಷ್ಯ ಕೊಡು. ನನ್ನ ನಿನ್ನ ತಂಗಿ ಕಣ್ಣಲ್ಲಿ ಕಣ್ಣಲ್ಲಿ ಕಣ್ಣೀರನ್ನು ಸುರಿಸಬೇಡ. ದಯವಿಟ್ಟು ನಿನ್ನ ಕೈ ಮುಗಿದು ಬೇಡಿಕೊಳ್ಳುವೆ ಶೇಖರ್.
ನಿಜವಾಗಿದೆಯಾ ಆನಂದ್? ನಿನ್ನ ಮಾತು ನಿಜ. ಈ ಸಮಾಜದ ಸುಧಾರಣೆಗಲ್ಲದಿದ್ದರೂ ನನ್ನ ಒಡ ಹುಟ್ಟಿದ ತಂಗಿಯ ಆತ್ಮಶಾಂತಿಗಾದರೂ ನಾನು ಬದುಕಬೇಕು, ಈಸಬೇಕು, ಗೆದ್ದು ಜಯಿಸಬೇಕು ಎನ್ನುವಂತೆ ನಾನು ಬದುಕಿ ಏನಾದರೂ ಸಾಧಿಸಲೇಬೇಕು. ಹೌದು ಆನಂದ್, ಇಲ್ಲಿವರೆಗೂ ನನ್ನಲ್ಲಿದ್ದ ಅಜ್ಞಾನದ ಅಂಧಕಾರವನ್ನು ಕಳೆದು ಜ್ಞಾನದ ಬೆಳಕನ್ನು ಚೆಲ್ಲಿ ಬದುಕಿನ ಬೆಲೆಯನ್ನು ತಿಳಿಸಿ ನನಗೆ ಪುನರ್ಜನ್ಮ ನೀಡಿದ ಮಹಾತ್ಮ ನೀನು.
ನಿನ್ನ ಈ ಉಪಕಾರ ನಾನು ಯಾವ ಕಾಲಕ್ಕೂ ಮರೆಯಲಾರೆ, ನೆನೆಯದೆ ಉಸಿರಿಸಲಾರೆ.
ಶೇಖರ್, ಉಪಯೋಗವಿಲ್ಲದ ವಿಷವನ್ನು ಸೇವಿಸಿ ಉಪಯುಕ್ತವಾದ ಪ್ರಯತ್ನವನ್ನು ಕೊಲೆ ಮಾಡಬೇಡ ಎಂದು ಹೇಳಿದೆ. ಇದನ್ನರಿತು ನಿನ್ನ ತೀರ್ಮಾನ ಬದಲಾಯಿಸಿದ್ದಕ್ಕಾಗಿ ಧನ್ಯನಾದೆ ಶೇಖರ್, ಧನ್ಯನಾದೆ. ನಡೆ, ಇನ್ನು ಮನೆಗೆ ಹೋಗೋಣ.
ಆನಂದ್, ನಿನ್ನ ಹಾಗೆ ಪ್ರತಿಯೊಬ್ಬರಲ್ಲೂ ಇಂತಹ ಸದ್ಗುಣ ಸದ್ವಿಚಾರಗಳು ಬೇರೂರಿದರೆ ಈ ನಮ್ಮ ದೇಶದಲ್ಲಿ ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ, ಅಕ್ರಮ, ಮೋಸ ಇವೆಲ್ಲವೂ ನಾಶವಾಗಿ ಈ ನಮ್ಮ ಭಾರತ ದೇಶ ಮಹಾತ್ಮ ಗಾಂಧೀಜಿ ಕಂಡ ಸುಂದರ ರಾಮರಾಜ್ಯವಾಗುವುದಂತೂ ಸತ್ಯ. ಹಾ, ನಡೆ ಆನಂದ್, ಹೋಗೋಣ.
ನಡೆಯೋ.